ಕೇವಲ ಒಂದೇ ಒಂದು ತೊಟ್ಟು ಎಣ್ಣೆ ನಿಮಗೆ ಪಿಗ್ಮೆಂಟೇಷನ್ ಮಾರ್ಕ್ಸ್ ಎಷ್ಟು ವರ್ಷದಿಂದ ಅದು ಬಂದಿರಲಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಆ ಮಾರ್ಕ್ಸು ಫೇಡ್ ಆಗೇ ಆಗುತ್ತೆ ವಿತ್ ಪ್ರೂವನ್ ರಿಸಲ್ಟ್. ivatina video ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. So welcome to Hema Nagaraj Vlogs. ನಾನು ಹೇಮಾ. 6 ದಿನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋ ನಮ್ಮ ಇನ್ನೊಬ್ಬರು ಸಬ್ಸ್ಕ್ರೈಬರ್ದು ಸ್ಟೋರಿ ತಂದಿದ್ದೀನಿ ಇವತ್ತು. ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅನ್ನೋರಿಗೆ ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ, ಎಸ್, ಈ ರೆಮಿಡಿಯಿಂದ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ಯಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ. Welcome to Hema Nagaraj Vlogs. ನಾನು ಹೇಮಾ. ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ಸೀಕ್ರೆಟ್ನ ರಿವೀಲ್ ಮಾಡಿಬಿಡ್ತೀನಿ. ನಮ್ಮ ಆತ್ಮೀಯರಾದ ಶ್ರುತಿ ಮ್ಯಾಮ್ ಅವರು ನಮ್ಮ ಸಬ್ಸ್ಕ್ರೈಬರು. ಅವ್ರಿಗೆ ಏನಾಯಿತು ಅಂದರೆ, ಸುಮಾರಷ್ಟು ದಿನದಿಂದ ಅವರು ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡ್ತಿದ್ದಾರೆ. ಒಂದು ಕಡೆ ವಾಸಿಯಾಗಿದೆ ಅವ್ರಿಗೆ. ಒಂದು ರೆಮಿಡಿ ಹೇಳಿದೆ, ಅದರಿಂದ ವಾಸಿಯಾಗಿದೆ. ಇನ್ನೊಂದು ಕಡೆಗೆ ವಾಸಿ ಆಗ್ತಿರ್ಲಿಲ್ಲ. ಅದಕ್ಕೆ ನನಗೆ ಹೇಳಿದ್ರು, ಹೇಮಾ ನನಗೆ ವಾಸಿ ಆಗ್ತಿಲ್ಲ, ಹೇಳಿ ಬೇರೆ ಅಂತ. ಅವ್ರಿಗೆ ಮ್ಯಾಜಿಕಲ್ ಎಣ್ಣೆ ಹೇಳಿದೆ ನಾನು. ಇವತ್ತು ಏನು ನಿಮ್ಗೆ ಇಂಟ್ರೊಡಕ್ಷನಲ್ಲಿ ಕೊಟ್ಟು 6 ದಿನದಲ್ಲಿ ಫೇಡ್ ಆಗಿದೆ, 6 ದಿನದಲ್ಲಿ. ಸೊ ಇದಕ್ಕೆ ಕಾರಣ 3 ವಿಷಯ. ಒಂದು, ಭಗವಂತನ ಮೇಲೆ ಆಶೀರ್ವಾದ ಅಂತ ಹೇಳ್ತೀನಿ. ಎರಡನೇದು, ಯಾಕಂದರೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ ಭಗವಂತನ ಇಚ್ಛೆ ಇಲ್ಲದೆ. ಎರಡನೇದು ನಮ್ಮ ಸಬ್ಸ್ಕ್ರೈಬರ್ಸು ನನ್ನ ಚಾನಲ್ ನನ್ನ ಮೇಲೆ ಇಟ್ಟಿರೋ ನಂಬಿಕೆ. ಮೂರನೇದು ನನ್ನ ಹಾರ್ಡ್ ವರ್ಕ್. ಯಾಕೆ ಹಾರ್ಡ್ ವರ್ಕ್ ಅಂತೀನಿ ಅಂದರೆ, ಏನೋ ಬಂದ್ವಾ, ತೋರಿಸಿದ್ವಾ, ಮಾಡಿದ್ವಾ, ಹೋದ್ವಾ ಅಲ್ಲ. ನಾನು ಹೇಮಾ ನಾಗರಾಜ್. ನಾನು ಪ್ರತಿಯೊಂದು ವಿಷಯನೂ ಫೀಡ್ಬ್ಯಾಕ್ ತೊಗೊಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್, ಈ 43 ಜನದಲ್ಲಿ ಅಟ್ಲೀಸ್ಟ್ 15 ಜನಕ್ಕೆ ನಾನು ರೆಮಿಡೀಸ್ ಚೇಂಜ್ ಮಾಡಿದ್ದುಂಟು, ವಾಸಿ ಮಾಡಿದ್ದುಂಟು. 15 ಜನಕ್ಕೆ ನಾನು ಇದು ಮಾಡಬೇಕು ಅಂತ ಏನೂ ಇರಲಿಲ್ಲ ರೂಲ್ಸು. ಏನೋ ವೀಡಿಯೋ ಹಾಕಿದ್ನ ಹೋದ್ನಾ ಇಲ್ಲ. ನಾನು ಕುತ್ಕೊಂಡು ಹೋಮ್ವರ್ಕ್ ಮಾಡಿದ್ದೀನಿ ಪ್ರತಿಯೊಂದು. ಅದು ಎಷ್ಟು ಜನ ಹೆಂಗೆ ತೊಗೊಳ್ತಿರೋ ನನಗೆ ಗೊತ್ತಿಲ್ಲ. ಪ್ರತಿಯೊಂದು ವೀಡಿಯೋಗೂ ನಾನು ಹೋಮ್ವರ್ಕ್ ಮಾಡ್ತೀನಿ. ಇದು ಮಾಡಿದ್ರೆ ನಾನು 2-3 ದಿನಕ್ಕೆ ಮುಂಚೆ ಅದರದ್ದು ಮಾಡ್ಕೊಂಡಿರ್ತೀನಿ ಮುಖದ ಮೇಲೆ. ನನ್ನ ರಿಯಾಕ್ಷನ್ ಏನಿರುತ್ತೆ, ನನ್ನ ಹಸ್ಬೆಂಡ್ ಮೇಲೆ ಅವ್ರ ಮೂಗು, ಮತ್ತು ಈಗ ಸದ್ಯದಲ್ಲೇ ಅವ್ರ ವೀಡಿಯೋ ತರ್ತೀನಿ. ಮತ್ತು ನನ್ನ ಮಗನಿಗೂ ಲೈಟ್ ಪಿಗ್ಮೆಂಟೇಷನ್ ಇದೆ, ಅವನಿಗೂ ಅಪ್ಲೈ ಮಾಡಿದ್ದೆ ಪ್ಯಾಚ್ ಟೆಸ್ಟ್ ಮಾಡಿ. ಇದೆಲ್ಲ ವೀಡಿಯೋಸ್ ನೆಕ್ಸ್ಟ್ ನೆಕ್ಸ್ಟ್ ಬರುತ್ತೆ. ಸೊ ಸುಮ್ಮನೆ ಬಂದೆ, ವೀಡಿಯೋ ಮಾಡಿದೆ, ಹೋದೆ ಅಲ್ಲ Hema Nagaraj. Hema Nagaraj lot of homework ಮಾಡ್ತಾಳೆ ಒಂದೊಂದು ವೀಡಿಯೋಗೂ. ಹೋಮ್ವರ್ಕ್ ಮಾಡಿದ್ರೇ ನಾನು ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸಾಧ್ಯ. ನನಗೆ ರಿಸಲ್ಟ್ ಬಂದೇ ತಾನೇ ನಾನು ನಿಮ್ಮ ಹತ್ರ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡೋದು ಅಲ್ವಾ? ಸೊ ನಾನು ರಿಸಲ್ಟ್ ತೊಗೊಂಡ್ಮೇಲೆ ನಿಮಗೆ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ನನಗೆ ಗೊತ್ತು ಇದು ವಾಸಿ ಆಗೇ ಆಗುತ್ತೆ ಅಂತ. ನಾನು ಅದಕ್ಕೆ ಹೇಳೋದು ಚಾಲೆಂಜ್ ಮಾಡಿ ಹೇಳ್ತೀನಿ ಅಂತ ಅಲ್ವಾ? ಸೊ ಯಟ್ ಅಗೇನ್ ಇವತ್ತು ಸಕ್ಸಸ್ ಸ್ಟೋರಿ ಶ್ರುತಿ ಮ್ಯಾಮ್ದು. Thank you so much Shruti ma'am. ನೀವು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆಗೆ ನಾನು ಆಭಾರಿ. ಅದೇ ಥರ ಸುಮಾರು ಜನ ನಮ್ಮ ಭವಿ ಮ್ಯಾಮ್ ಆಗಿರ್ಬೋದು, ನಮ್ಮ ಶಾಸ್ತ್ರಿ ಮ್ಯಾಮ್ ಆಗಿರ್ಬೋದು, ನಮ್ಮ ಸುನಂದ ಮ್ಯಾಮ್ ಆಗಿರ್ಬೋದು, ನಮಗೆ ಫಸ್ಟ್ ಫಸ್ಟ್ ಸಬ್ಸ್ಕ್ರೈಬರ್ ಆದ ಅಶ್ವಿನಿ ಮ್ಯಾಮ್ ಆಗಿರ್ಬೋದು, ನಮ್ಮ ಶಶಿ ಮ್ಯಾಮ್ ಆಗಿರ್ಬೋದು. ಸೊ ಇವ್ರನ್ನೆಲ್ಲ ನಾನು ಯಾವತ್ತೂ, ಶಿಲ್ಪಾಮೂರ್ತಿ ಮ್ಯಾಮ್ನಾಗಿರ್ಬೋದು, ಯಾವತ್ತೂ ಮರೆಯೋಕ್ಕೆ ಚಾನ್ಸೇ ಇಲ್ಲ. ನಮ್ಮ ಹೆಬ್ಬಾರ್ ಮ್ಯಾಮು. ಸೊ ಇವರೆಲ್ಲ ನಮ್ಮ ಆತ್ಮೀಯರು. ನನಗೆ ತುಂಬ ಖುಷಿ ಆಯಿತು ಶ್ರುತಿ ಮ್ಯಾಮ್ಗೆ ವಾಸಿ ಆಗ್ತಿರೋದು. ಯಾಕೆಂದರೆ ಇನ್ನೊಂದು ಎಣ್ಣೆದು ಪ್ರಾಬ್ಲಮ್ ಆಯಿತು ಅಂದ್ರಲ್ಲ, ನಾನು ಅವತ್ತೇ ಕೂತ್ಕೊಂಡೆ ಸ್ಟಾರ್ಟ್ ಮಾಡಿದೆ ಏನಾಗಿರ್ಬೋದು. ಯಾಕಂದರೆ ನಾನು ಡೀಟೇಲಾಗಿ ಕೇಳ್ತೀನಿ ಪ್ರತಿಯೊಬ್ಬರನ್ನ, ಏನಾಗಿದೆ, ಯಾವ ಥರ ಪಿಗ್ಮೆಂಟೇಷನ್ ಇದೆ, ಎಷ್ಟು ದಿನ ಆಯಿತು, ನೀವೇನು ಟ್ರೀಟ್ಮೆಂಟ್ ತೊಗೊಳ್ತಿದ್ರಿ. ಸುಮಾರು ಜನ ನಂಗೆ ಹೇಳ್ತಾರಲ್ಲ, ಹೇಮಾ ಇಂಗ್ಲೀಷ್ ಟ್ರೀಟ್ಮೆಂಟ್ ತೊಗೊಳ್ತಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ, ಸ್ಟಾರ್ಟ್ ಮಾಡಲ್ಲ ಅಂತ. ನಾನು ಬೇಡ ಅಂತೀನಿ.
ಯಾಕೆಂದರೆ ನಾನು ಯೂಟ್ಯೂಬರ್ ಹೇಳ್ಬಿಡ್ಬೋದಲ್ಲ, ನನಗೆ ಲಾಭ ಆಗುತ್ತೆ, ಒಂದು ವ್ಯೂ ಸಿಗುತ್ತೆ ಅಂತ. ವ್ಯೂಗೋಸ್ಕರ ಈ ಹೇಮಾ ನಾಗರಾಜ್ ಚಾನಲ್ ಮಾಡ್ತಿಲ್ಲ. ದಯವಿಟ್ಟು ಅದನ್ನು ಒಂದು ಗುಂಪಿನ ಜನ ನಿನ್ನೆ ನನಗೆ ಸರಳಾ ಮೇರಿ ಮ್ಯಾಮ್ ಒಬ್ಬರು ಕಮೆಂಟ್ ಹಾಕಿದರು. ನೀವು ಅರ್ಥ ಮಾಡ್ಕೊಳ್ಳಿ ಮ್ಯಾಮ್, ನಾನು ನಿಮ್ಮ ಕಮೆಂಟ್ ಓದೋಕ್ಕೂ ಇಷ್ಟಪಡಲ್ಲ. ಯಾಕೆಂದರೆ ನನಗೆ ನೆಸೆಸಿಟಿನೇ ಇಲ್ಲ ಅದ್ರದ್ದು. ಯಾಕೆಂದರೆ ನಾನು ಪ್ರೂವ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಲ್ವಾ. ಆಡೋರು ಆಡ್ಕೊಂಡು ಹೋಗಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಯಾಕೆ ನಾನಿಲ್ಲಿ ಅವ್ರ ಮಾತು ಕೇಳಿಸ್ಕೊಳ್ಳೋಕ್ಕಿಲ್ಲ, ನಾನು ನನ್ನ ಕೆಲಸ ಮಾಡೋದಕ್ಕಿದ್ದೀನಿ ಅಲ್ವಾ. ಸೊ ನಾನು ಪ್ರತಿಯೊಂದು ವಿಷಯ ಹೇಳಬೇಕಾದ್ರೆ ನಾನು ಕೇಳ್ತೀನಿ. ಕೆಲವ್ರಿಗೆ ಬೇಜಾರಾಗ್ಬೋದು, ಏನಪ್ಪ ಈ ಅಮ್ಮ ಹಿಂಗೆ ಕೇಳ್ತಾರೆ ಅಂತ. ಬಟ್ ಅದನ್ನ ಕೇಳಿದಾಗಲೇ ನಾನು ರೆಮಿಡಿ ಕೊಡೋಕ್ಕೆ ಸಾಧ್ಯ. ಈಗ ನಮ್ಮ ವೈಶಾಲಿ ಮ್ಯಾಮ್ ನೆಕ್ಸ್ಟು ಅವ್ರ ಗ್ಯಾರಂಟಿ ವಾಸಿ ಆಗೇ ಆಗುತ್ತೆ, ನಾನೇ ಹೇಳ್ತೀನಿ. ನಾವು ಕೆಲವೊಂದು ಚೇಂಜಸ್ ಮಾಡ್ತೀವಿ, ದಯವಿಟ್ಟು ಅದನ್ನು ಮಾಡ್ಕೊಳ್ಳಿ. ಹಸಿ ಹಾಲಂದರೆ ಹಸಿ ಹಾಲಲ್ಲಿ ಮುಖ ಕ್ಲೀನ್ ಮಾಡ್ಕೊಳ್ಳಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಬರೀ ಪಿಗ್ಮೆಂಟೇಷನ್ ಎಲ್ಲ, ಸ್ಕಿನ್ ವೈಟ್ನಿಂಗ್, ಅದಕ್ಕೆ ನಾನೇ ಸಾಕ್ಷಿ. ಪಿಗ್ಮೆಂಟೇಷನಿಂದ ಹಿಡಿದು ನನ್ನ ಸ್ಕಿನ್ ಟೋನ್ ಹೆಂಗಿತ್ತು 8-9 ತಿಂಗಳು ಯೂಟ್ಯೂಬಲ್ಲೇ ಇದೆ ಸಾಕ್ಷಿ, ನೋಡ್ಕೊಳ್ಳಿ. ಅದೇನಾ ಹೇಮಾ ನಾಗರಾಜ್, ಇದೇನಾ ಹೇಮಾ ನಾಗರಾಜ್ ಅಂತ. ಎಸ್, ದಿನ ಲೈಟ್ ಬಿಟ್ಕೊಂಡಂತೂ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ. ಇಲ್ಲಿ ಎಲ್ಲ ಕಡೆ ಲೈಟ್ ಬಿಟ್ಕೊಂಡಂತೂ ನಾನು ಮಾಡೋಕ್ಕಾಗಲ್ಲ, ಅದನ್ನು ಹೇಳ್ಬಿಡ್ತೀನಿ ಕೆಲವೊಂದು ಗುಂಪು ಜನಕ್ಕೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗಬೇಡ. ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ಬಂದಿದೆ, ಕೆಮಿಕಲ್ ಪೀಲಿಂಗು, ಲೇಸರ್ ಟ್ರೀಟ್ಮೆಂಟು, ಟ್ಯಾಬ್ಲೆಟ್ಸು, ಮತ್ತೊಂದು ಮಗದೊಂದು ಮಾಡಿರ್ತಾರೆ. ಹೋಪ್ಸೇ ಲೂಸ್ ಮಾಡ್ಕೊಂಡಿರ್ತಾರೆ, ಅಯ್ಯೋ ಹೋಗೋದೇ ಇಲ್ಲ ಬಿಡಪ್ಪ ಬಂಗು, ಸುಮ್ಮನೆ ಇವ್ರು ಏನೋ ಹೇಳ್ತಾರೆ ಯೂಟ್ಯೂಬ್ ಚಾನಲಲ್ಲಿ, ಇದೆಲ್ಲ ಕಾಮನು, ಹೋಗೋದೇ ಇಲ್ಲ ಅನ್ನೋರಿಗೆ 44ನೇ ಜನದ ಸಕ್ಸಸ್ ಸ್ಟೋರಿ ತಂದಿದ್ದೀನಿ ಇವತ್ತು. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಲಿ ನಾನು ಇವತ್ತು ಮಾತಾಡ್ತಿರೋದು ನಮ್ಮ ಸಬ್ಸ್ಕ್ರೈಬರು, ನಮ್ಮ ಆತ್ಮೀಯರಾದ ಶ್ರುತಿ ಮ್ಯಾಮ್ ವಿಷಯ. ಶ್ರುತಿ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಕೆಲವು ದಿನಗಳ ಕೆಳಗೆ ಅವ್ರು ಏನು ಹೇಳಿದರು, ನಿಮ್ಮ ನನಗೆ 2 ಕೆನ್ನೆಯಲ್ಲಿ ಒಂದು ಕೆನ್ನೆಗೆ ವಾಸಿ ಆಗ್ತಿದೆ, ಇನ್ನೊಂದು ಕೆನ್ನೆಗೆ ವಾಸಿ ಆಗ್ತಿಲ್ಲ, ಸೇಮ್ ರೆಮಿಡಿ. ನಾನು ಆ್ಯಕ್ಚುಲಿ ಪ್ರತಿಯೊಬ್ಬರಿಗೂ ರೆಮಿಡಿ ಹೇಳಬೇಕಾದ್ರೆ ಚಾಲೆಂಜಾಗಿ ತೊಗೊಳ್ತೀನಿ. ಬಟ್ ಈ ಥರ ಏನಾದ್ರು ಹೇಳ್ಬಿಟ್ರೆ ಅಂತೂ ನನ್ನ ಚಾಲೆಂಜಿಂಗು ದುಪ್ಪಟ್ಟಾಗುತ್ತೆ, 4 ಟೈಮ್ಸ್ ಆಗುತ್ತೆ. ಇಲ್ಲ ವಾಸಿ ಮಾಡಲೇಬೇಕು ಇವ್ರಿಗೆ ಏನಾದರೂ ಆಗಲಿ, ಏನೇ ಜಿನೈನ್ ವೇ, ಓಕೆನಾ? ಸೊ ಅದಕ್ಕೆ ನಾನು ಅವ್ರಿಗೊಂದು ರೆಮಿಡಿ ಕೊಟ್ಟೆ 6 ದಿನಕ್ಕೆ ಮುಂಚೆ. 6 ದಿನದಲ್ಲಿ ಇನ್ನೊಂದು ಕೆನ್ನೆ ಹತ್ರ ಇರೋ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಇದು ನನಗೆ ಹೆಮ್ಮೆ ತಂದಿರೋ ವಿಷಯ. ಪ್ಲಸ್ ಶ್ರುತಿ ಮ್ಯಾಮ್ ನನ್ನ ಮೇಲೆ ಕಾನ್ಫಿಡೆಂಟ್ ಇಟ್ಟು ಮಾಡೋದ್ರಲ್ಲ, thank you so much ma'am ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡೋಣ. ಇದೇ ರೀ ಜಾದು ಮಾಡೋ ಎಣ್ಣೆ. So yet again patch test ಬೇಕು. ಶ್ರುತಿ ಮ್ಯಾಮ್ಗೆ 6 ದಿನದಲ್ಲಿ ಹೋಗಿದೆ ಅಂದರೆ ನನಗೆ ಹೋಗಬೇಕು ಅಂತ ಏನೂ ರೂಲ್ಸ್ ಇಲ್ಲ ಅಲ್ವಾ? So this will take time. ಈ ಎಣ್ಣೆನ ಒಂದು ಸ್ಪೂನಲ್ಲಿ ಹಾಗೆ ಇಡ್ತೀನಿ ಫ್ರೆಂಡ್ಸ್. ಇಷ್ಟೇ ಇಷ್ಟು ಎಣ್ಣೆ ಸಾಕು, ನಾನು ತೋರಿಸಿದ ಅರ್ಧ ಚಮಚನೂ ಬೇಡ. ವಿತ್ ಪ್ಯಾಚ್ ಟೆಸ್ಟ್ ಯೂಸ್ ಮಾಡಬೇಕು. 11 ಥರ ಗಿಡಮೂಲಿಕೆಗಳಿದೆ ಇದರಲ್ಲಿ, ಓಕೆ. ಇದರಲ್ಲಿ ಕಸ್ತೂರಿ ಅರ್ಶಿಣದಿಂದ ಹಿಡಿದು ಅಶ್ವಗಂಧ, ಓಕೆ, ಮತ್ತು ಸುಮಾರಷ್ಟಿದೆ. ಇದಕ್ಕೆ ನಲಪಮ್ಮ ಅಂದರೆ ತೆಂಗಿನಕಾಯಿ ಬೇಯಿಸಿಟ್ಕೊಂಡಿದ್ದಾರೆ, ಆಯಿತಾ? ಎಲ್ಲ ಬ್ಯಾಕ್ ಸೈಡ್ ನಿಮಗೆ ಬರೆದ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಸೊ ನಿಮ್ಗೆ ಅರ್ಶಿನ ಎಲ್ಲ ಆಗಲ್ಲ ಅಂದರೆ ಕಷ್ಟ ಆಗುತ್ತೆ ಅಂಥವ್ರಿಗೆ. ಕಸ್ತೂರಿ ಅರ್ಶಿನ ಇದ್ದೇ ಇದೆ, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟೇ ಸಾಕು, 1ರಿಂದ 2 ಹನಿ, ಓಕೆನಾ? ಅದಾದಮೇಲೆ ನಾನು ಶ್ರುತಿ ಮ್ಯಾಮ್ಗೆ ಕೊಟ್ಟಿದ್ದಿದ್ದು ಇನ್ನೊಂದು ರಾಮಬಾಣ ಮುಲತಿ. ಈ ಮುಲತಿ ಬಗ್ಗೆ ಏನು ಹೇಳೋದು, ಇದು ಪಿಗ್ಮೆಂಟೇಷನ್ ಇರೋರಿಗೆ ಪಿಗ್ಮೆಂಟೇಷನ್ ಮಾಯ ಮಾಡುತ್ತೆ, ಕಪ್ಪುಗಿರೋರಿಗೆ ಬೆಳ್ಳಗೆ ಮಾಡುತ್ತೆ, ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಇರೋರಿಗೆ ಪಿಂಪಲ್ ಮಾರ್ಕ್ಸ್ ಹೋಗುತ್ತೆ. ಇದು ಅಮೃತ ಅಂತಲೇ ಹೇಳ್ಬೋದು. ಇದು ಎಲ್ಲ ಜೊತೆಯೂ ಮಿಕ್ಸ್ ಮಾಡೋಕ್ಕಾಗಲ್ಲ. ಇದಕ್ಕೆ ಬೆಸ್ಟ್ ಬೆಟರ್ ಫಸ್ಟ್ ರಿಸಲ್ಟ್ ಕೊಡೋದು 100% ಯಾವ್ದು ಹೇಮ ಅಂತಂದರೆ ನಾನು ಮೊಸರು ಹೇಳ್ತೀನಿ. ಫ್ರೆಶ್ ಆಗಿರೋ ಮೊಸರು, ಅಂಗಡಿ ಮೊಸರು ಡೆಫಿನೆಟಾಗಿ ಬೇಡ. ಯಾಕಂದರೆ ನೀವು ಅಂಗಡಿ ಮೊಸರು ತಂದು ನೋಡಿ, ನಿಮ್ಗೆ ಒಂದು 3-4 ದಿನ ಆಗೋವರೆಗೂ ಅದು ಹುಳಿ ಬರೋಲ್ಲ. ಯಾಕಂದರೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ. ನಮ್ಮ ಮನೆ ಮೊಸರಾದರೆ 2ರಿಂದ 3 ದಿನದಲ್ಲಿ ಹುಳಿ ಬಂದುಬಿಡುತ್ತೆ, ನಾವೇನೂ ಹಾಕಿರಲ್ಲ ಪ್ರಿಸರ್ವೇಟಿವ್. ಸೊ ಮನೇಲಿ ಹೆಪ್ಪಾಕೊಂಡ್ರೆ ಸಿಹಿ ಮೊಸರು, ಫ್ರೆಶ್ ಆಗಿರೋ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಓಕೆ, ಇದು 3 ಕಂಡೀಷನ್ಸ್ನ ಫಾಲೋ ಮಾಡಿಬಿಡಿ. ಈಗಾಗಲೇ ನಾನು ಕಾಟನ್ನಲ್ಲಿ ಹಸಿ ಹಾಲು ಕಾಟನ್ನ ಡಿಪ್ ಮಾಡಿಟ್ಟು, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದಿದ್ದು ಹಾಲು ತಣ್ಣಕ್ಕಿದೆ ಇದು. ಸೊ ಇದಕ್ಕೆ ನಾನು ಒಂದಿನದು ಫ್ರೆಶ್ ಮೊಸರು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಳ್ಳಿ. ನೋಡಿ, ಒಳ್ಳೆ ಇಡ್ಲಿ ಹಿಟ್ಟು ಥರ ಇದೆ. ಇದು ಮನೆ ಮೊಸರು. ಸೊ 99% ನಿಮಗೆ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಮನೆ ಮೊಸರು ಯೂಸ್ ಮಾಡ್ಕೊಳ್ಳಿ, ತಣ್ಣಕ್ಕಿರೋ ಮೊಸರು. ಸೊ ಮುಲತಿಗಿನ ಮೊಸರು ಸ್ವಲ್ಪ ಧಾರಾಳವಾಗಿದೆ, ಅಂದರೆ ಹರಿಯಂಗಿರಬಾರ್ದು, ಗಟ್ಟಿಗಿರಬೇಕು ಪ್ಯಾಕು. ಇಷ್ಟೇ ಸಾಕು. ಇದು 3 ರಾಮಬಾಣ. ಬೇಸಿಕಲಿ ಪಿಗ್ಮೆಂಟೇಷನ್. ಇದರಿಂದ ಪ್ಯಾಚ್ ಟೆಸ್ಟಲ್ಲಿ ವಾಸಿ ಆಗಿಲ್ಲ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ರೆಮಿಡೀಸ್ ನಾನು ಹೇಳಿದ್ದೀನಿ. ತುಳಸಿದಾಗಿರ್ಬೋದು, ಆಲಮ್ದಾಗಿರ್ಬೋದು, ಆಲೂಗೆಡ್ಡೆ ರಸದಾಗಿರ್ಬೋದು, ಮತ್ತು ಮಂಜಿಷ್ಠದಾಗಿರ್ಬೋದು, ಆಯಿತಾ? ಸೊ ನೋಡಿ, ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಮತ್ತು ಯಾವುದು ರಾತ್ರಿ ಹೊತ್ತು ಅಪ್ಲೈ ಮಾಡಿ ಬಿಡೋದು ಆ ಥರ ಸೀನೇ ಇಲ್ಲ. ರಾತ್ರಿ ಹೊತ್ತು ಏನೂ ಅಪ್ಲೈ ಮಾಡಬೇಡಿ. ಮಲಗೋಕೆ ಮುಂಚೆ ಹಸಿ ಹಾಲಲ್ಲಿ ಮುಖನ ವೈಪ್ ಮಾಡ್ಕೊಂಡು ಮಲ್ಕೊಳ್ಳಿ. ಅದಕ್ಕಿಂತ ಇನ್ನೊಂದು ಅಮೃತ ಯಾವುದೂ ಇಲ್ಲ ನಮ್ಮ ಸ್ಕಿನ್ಗೆ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಕಾಟನ್, ಹಸಿ ಹಾಲು, ಹಾಲು ಫ್ರಿಜ್ಜಲ್ಲಿರಬೇಕು. ಇದು ಮ್ಯಾಜಿಕ್. ರಾತ್ರಿ ಮಲ್ಗೋಕೆ ಮುಂಚೆ ಯಾವುದು ಪಿಗ್ಮೆಂಟೇಷನ್ ರೆಮಿಡೀಸ್ ಮಾಡ್ತಿರೋರು ದಯವಿಟ್ಟು ಯಾವುದು ಇದು ಮಾಡಬೇಡಿ. ಮುಖಕ್ಕೆ ಎಣ್ಣೆ ಹಚ್ಚೋದಾಗಲಿ ಮತ್ತೊಂದು ಮಗದೊಂದು ಬೇಡ. ಹಸಿ ಹಾಲಲ್ಲಿ ಕ್ಲೀನಾಗಿ ಮುಖ ತೊಳ್ಕೊಂಡು ನಿಮಗೆ ಒಂದೆರಡು ದಿನ ಆದಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ, ಹೌದು ಹೇಮಾ ಹೇಳಿದ ಕರೆಕ್ಟು ಅಂತ. ನೋಡಿ, 2ರಿಂದ 3 ನಿಮಿಷ ನೀಟಾಗಿ ನಿಮ್ಗೆ ಯಾವ ಮಟ್ಟಕ್ಕೆ ಕಾಣ್ತಿದೆಯೋ ಗೊತ್ತಿಲ್ಲ, ಬಟ್ ಕ್ಲಾರಿಟಿ ನೋಡಿ, ಎರಡು ಕೆನ್ನೆಗೂ ಗೊತ್ತಾಗ್ತಿದೆಯಲ್ಲ. ಇದು ಮ್ಯಾಜಿಕ್. ಇದು ನೋಡಿ, ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆಲ್ಲ ಹೋದರೆ ಪಿಗ್ಮೆಂಟೇಷನ್ಗೆ ನಿಮಗೆ ರೆಟಿನಾಲ್ ಅಂತ ಒಂದು ಕ್ರೀಮ್ ಕೊಡ್ತಾರೆ. ಹೌದು, ಇದರಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂತ. ಅದರಲ್ಲಿ ಏನಿದೆ? Vitamin A, retinol. ನಮಗೆ ಹಸಿ ಹಾಲಲ್ಲೇ ವಿಟಮಿನ್ ಎ, ರೆಟಿನಾಲ್ ಇದೆ. ಸೊ ದುಡ್ಡು ಕೊಟ್ಟು ಕ್ರೀಮೆಲ್ಲ ತಂದು ಯಾಕೆ ವೇಸ್ಟ್ ಮಾಡೋದು? ಅದು ವಾಸಿ ಆದರೆ ಆಯಿತು, ಇಲ್ಲಾಂದರೆ ಇಲ್ಲ. ನಮ್ಮ ಆಯುರ್ವೇದ ಹಾಗಿಲ್ಲ. ಎರಡೇ ವಿಷಯ, ಒಂದು ಆಗ್ಬರುತ್ತೆ, ಒಂದು ಆಗ್ಬರಲ್ಲ. ಅಷ್ಟನ್ನು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ಆಮೇಲೆ ಎಣ್ಣೆ ಎಲ್ಲರಿಗೂ ಆಗ್ಬರಲ್ಲ. ಇವಾಗ ಕೆಲವರು ಕಸ್ತೂರಿ ಅರ್ಶಿಣಕ್ಕೆ ಅಲರ್ಜಿ ಇರ್ತಾರೆ, ಆಯಿತಾ, ಅವ್ರಿಗೆ ಆಗ್ಬರಲ್ಲ. ಮತ್ತು ನಮ್ಮ ಅರ್ಚನಾ ಮ್ಯಾಮು, ಅವರು ನಮ್ಮ ಒಳ್ಳೆಯ ಸಬ್ಸ್ಕ್ರೈಬರು.
ನೀಟಾಗಿ ವೈಪ್ ಮಾಡಿಬಿಡಿ. ಓಕೆ, ಒಂದು 5 ನಿಮಿಷ ಇರಲಿ, ಇದು ಚೆನ್ನಾಗಿ ಡ್ರೈ ಆಗಲಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ ನಿಮಗೆ. ಈ ಎಣ್ಣೆನ ತರಿಸಿಟ್ಕೊಳ್ಳಿ ಎಷ್ಟೊತ್ತಿಗೆ. ಇದು ಎಲ್ಲರಿಗೂ ಸೂಟ್ ಆಗೋಲ್ಲ, ಮತ್ತೆ ಹೇಳ್ತೀನಿ, 160 ರೂಪಾಯಿದು ಇದು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. 43 ಜನದಲ್ಲಿ ಕೇವಲ ಒಂದು 6 ಜನಕ್ಕೆ ಇದು ಸೂಟ್ ಆಗಿಲ್ಲ, 6-7 ಜನಕ್ಕೆ ಸೂಟ್ ಆಗಿಲ್ಲ, ಬಟ್ ಸುಮಾರು ಜನಕ್ಕೆ ಸೂಟ್ ಆಗಿದೆ. ಇದು ಯಾವ್ಯಾವ ಲೆವೆಲ್ಗೂ ಹೋಗಿದೆ ಸ್ಕಿನ್ನು. ಪಿಗ್ಮೆಂಟೇಷನ್ ಇದ್ದವರು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಪಿಗ್ಮೆಂಟೇಷನ್ ಇರೋರು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಸ್ಕಿನ್ ಕ್ಲಾರಿಟಿ ಬಂದಿದೆ. ನಾನು ಇವಾಗ ಪಿಗ್ಮೆಂಟೇಷನ್ ಹೋದ್ರೂ ನಾನು ಇದನ್ನು ಬಿಟ್ಟಿಲ್ಲ, ಯಾಕಂದರೆ ಅದು ತುಂಬ ಒಳ್ಳೆಯದು ಸ್ಕಿನ್ಗೆ. 11 ಥರ ಗಿಡಮೂಲಿಕೆಗಳಿದೆ. ಮತ್ತು ಇದನ್ನು ಎಣ್ಣೆನ ತೆಂಗಿನಕಾಯಿ ಬೇಸಲ್ಲಿ ಕಾಯಿಸಿದ್ದಾರೆ. ಇದೆಲ್ಲ ಕೋಟಕಲ್ ಶಾಪಲ್ಲೂ ಅವೈಲಬಲ್ ಇದೆ. ಓಕೆ, ಇದೊಂದು 5 ಮಿನಿಟ್ಸ್ ಡ್ರೈ ಆಗಲಿ, ಆಮೇಲೆ ಫ್ರೆಂಡ್ಸ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ಡ್ರೈ ಆಗಿದೆ. ದಯವಿಟ್ಟು ಹಸಿ ಹಾಲನ್ನ ಸ್ಕಿಪ್ ಮಾಡಬೇಡಿ, ಹಸಿ ಹಾಲು ಬೇಕೇ ಬೇಕು, ಪ್ರತಿದಿನ ಬೇಕು. ಇಲ್ಲಿ ನಾನು 1 or 2 drops patch test ಇಲ್ಲದೆ ಯೂಸ್ ಮಾಡೋಂಗೆ ಬೇಡಿ. ಕಸ್ತೂರಿ ಅರಿಶಿನ ಅಲರ್ಜಿ ಇರೋರು ಯೂಸ್ ಮಾಡಬೇಡಿ. ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. 21 ದಿನಕ್ಕೆ ಇದೊಂದು ಮ್ಯಾಜಿಕ್ಸ್ ತೋರಿಸುತ್ತೆ ಕೆಲವ್ರಿಗೆ, ಬಟ್ ನಾನು 2 ತಿಂಗಳು ಟೈಮ್ ಕೊಡ್ತೀನಿ. ಈಗ ಶ್ರುತಿ ಮ್ಯಾಮ್ಗೆ 6 ದಿನದಲ್ಲೇ ಹೋಗಿದೆ. ಬಟ್ ಯೂಸ್ ಮಾಡೋದು ಬಿಡಬೇಡಿ, ಯೂಸ್ ಮಾಡ್ತಾಯಿರಿ. ಅಟ್ಲೀಸ್ಟ್ ಆ ಬಾಟಲ್ ಖಾಲಿ ಆಗೋವರೆಗಾದರೂ ಯೂಸ್ ಮಾಡಿ. ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಿ. ಸೋಪು ಜನ್ಮದಲ್ಲಿ ಸೋಪ್ ಮುಟ್ಬೇಡಿ. ನೋಡಿ, ನಿಮಗೆ ಪಿಗ್ಮೆಂಟೇಷನ್ ಇದೆ, ಲೈಟಾಗಿ ಮಾಡ್ಕೊಳ್ಳಿ. ನನಗೆ ಪಿಗ್ಮೆಂಟೇಷನ್ ಇದೆ, ಸೊ ಪೆನಿಟ್ರೇಟ್ ಮಾಡ್ತಾ ಇದ್ದೀನಿ ಸ್ಕಿನ್ನೊಳಗೆ. ಓಕೆ, ನಿಮ್ಗೆ ಪಿಗ್ಮೆಂಟೇಷನ್ ಇದೆ ನೋಡಿ, ಈ ಥರ ಈ ಥರ. ಓಕೆ, 2 to 3 seconds ಅಷ್ಟೇ. ಈಗ ಕರೆಕ್ಟಾಗಿ 20 ನಿಮಿಷ. ಇವಾಗ ನೀವು ಫಸ್ಟ್ ಫಸ್ಟ್ ಯೂಸ್ ಮಾಡ್ತಿದ್ದೀರಾ ಅಂದರೆ 15 ನಿಮಿಷ ಬಿಡಿ. ನಾನು ಒಂದು 8-9 ತಿಂಗಳಾಯಿತು ಅಂದರೆ ಒಂದು 20 ನಿಮಿಷ ಬಿಡ್ತೀನಿ. ಓಕೆನಾ? ಈಗ 20 ನಿಮಿಷ ಆಯಿತು. ಎಣ್ಣೆ ಎಲ್ಲ ಆಲ್ಮೋಸ್ಟ್ ಒಳಗೋಗಿದೆ. ನಾನು ವೈಪ್ ಮಾಡ್ತಿಲ್ಲ, ಅದ್ರ ಮೇಲೆ ಪ್ಯಾಕ್ ಹಾಕ್ತೀನಿ.
ಓಕೆ, ಮುಲತಿ ಇದರ ಶಕ್ತಿ ಅಪಾರ. ನಾನು ಹೇಳಿ ಶ್ರುತಿ ಮ್ಯಾಮ್ಗೆ ಒಂದು ಕೆನ್ನೆಲೆ ಬರೀ ಮುಲತಿಯಿಂದ ಹೋಗಿದೆ, ಮುಲತಿ ಮೊಸರು. ಸೊ ಇನ್ನೊಂದು ಕೆನ್ನೆಗೆ ಅವ್ರಿಗೆ ಹೋಗಲಿಲ್ಲ ಅಂತ ಕಾರಣಕ್ಕೆ ನಾನು ನಲಪಮ್ಮ ಕೊಟ್ಟೆ. Nalapamma Radi is very strong. So ಅದಕ್ಕೆ ನಾನು ಜಾಸ್ತಿ ಸಜೆಸ್ಟ್ ಮಾಡೋದು, ಯಾಕಂದರೆ ಅದ್ರಲ್ಲಿ ಹೋಗೇ ಹೋಗುತ್ತೆ 99%. ಎಲ್ಲೋ ಒಬ್ರಿಗೋ ಇಬ್ರಿಗೋ ಹೋಗಲ್ಲ ಅಂತ ಹೇಳ್ಬೋದು. ಓಕೆನಾ? ಇದೊಂದು 8ರಿಂದ 10 ನಿಮಿಷ ಆಗಲಿ, ಡೆಫಿನೆಟಾಗಿ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ ರಿಗಾರ್ಡಿಂಗ್ the video ಡೆಫಿನೆಟಾಗಿ ನಂಗೆ ಕಮೆಂಟ್ಸ್ ಹಾಕಿ. ಆಮೇಲೆ ನಿಮ್ಗೆ ಏನಾರು ಹೇಮ ಇದಕ್ಕೋಗಿಲ್ಲ ಇದಕ್ಕೋಗಿ ಪ್ಲೀಸ್ ನನ್ನ ಕಮೆಂಟ್ಸ್ ಹಾಕಿ. ನಾನು ಇರೋದೇ ಅದಕ್ಕೆ ಅಲ್ವಾ? ನಾನು ಡೆಫಿನೆಟಾಗಿ ಕ್ಲಿಯರ್ ಮಾಡ್ತೀನಿ. ಈಗ ಸದ್ಯಕ್ಕೆ ವೈಶಾಲಿ ಮ್ಯಾಮ್ದು ನಡೀತಾ ಇದೆ ಪ್ರೋಸೆಸ್ಸು, ಮತ್ತು ಇನ್ನು ಇಬ್ರದ್ದು ನಡೀತಾ ಇದೆ ಪ್ರೋಸೆಸ್ಸು. ನಿಮ್ಗೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me. Friends, almost 8 to 9 minutes ಆಗಿದೆ. ನೀವು ಬೇಕಾದ್ರೆ ಸೆಮಿ ಡ್ರೈ ಇಟ್ಕೊಳ್ಳೋಂಗಿದ್ರೆ ಇಟ್ಕೊಳ್ಳಿ. ಓಕೆ, ತೀರಾ ಡ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಸೆಮಿ ಡ್ರೈ ಓಕೆ. ಇದು ಒಂದು ಏನಂತೀವಿ, ಒಂದು ರೂಟ್ ಅಂತ ಹೇಳ್ಬೋದು, ಒಂದು ಕಡ್ಡಿ. ಇವಾಗ ನೀವು ಬಜೆ ಎಲ್ಲ ನೋಡಿದ್ದೀರಲ್ಲ, ಆ ಥರದೊಂದು ಕಡ್ಡಿ. ಎಷ್ಟು ಶಕ್ತಿ ಇದೆ ಇದಕ್ಕೆ ಅಂದರೆ, ಪಿಗ್ಮೆಂಟೇಷನ್ ಜೊತೆಗೆ ಸ್ಕಿನ್ ವೈಟ್ನಿಂಗ್. ನನಗೆ ಪಿಗ್ಮೆಂಟೇಷನ್ ಜೊತೆಗೆ skin whitening. Ayurveda magic it can create, it will create, ಆಯಿತಾ? ಬಟ್ ಸ್ವಲ್ಪ ಟೈಮ್ ಕೊಡಿ, ಆಯಿತಾ? ಇವಾಗ ಶ್ರುತಿ ಮ್ಯಾಮ್ಗೆ 6 ದಿನದಲ್ಲಿ ಚೇಂಜಸ್ ಹೋಗಿದೆ, ಫೇಡ್ ಆಗಿದೆ ಅಂದರೆ ನನಗಾಗತ್ತೆ ಅಂತ ಇಲ್ಲ. ನನ್ನ ಸ್ಕಿನ್ ಬೇರೆ, ನಿಮ್ಮ ಸ್ಕಿನ್ ಬೇರೆ, ಆಯಿತಾ? ಅದರಲ್ಲೂ ಸೆನ್ಸಿಟಿವ್ ಅವ್ರಿಗೆ ಇನ್ನೂ ಸ್ವಲ್ಪ ಕಷ್ಟ ಇದೆ. ಸೊ ಸ್ವಲ್ಪ ಇಷ್ಟು ಜನದಲ್ಲಿ ನನಗೆ ಒಬ್ಬರು ಇಬ್ಬರು ಅಷ್ಟೇ ಸೆನ್ಸಿಟಿವ್ ಅವ್ರಿಗೆ ವಾಸಿಯಾಗಿರೋದು. ನಾನು ಓಪನ್ ಆಗಿ ಹೇಳ್ತೀನಿ, ಯಾಕಂದರೆ ಅದು ಕರೆಕ್ಟಾಗಿ ಅವ್ರಿಗೆ ಸೂಟ್ ಆಗಬೇಕು ಅವರ ಸ್ಕಿನ್. ಅದಕ್ಕೆ ನಾನು ಯಾವಾಗಲೂ ಸ್ಕಿನ್ ಟೈಪ್ ಕೇಳೋದು. ಮತ್ತು ಇಂಟೇಕು, ನಲ್ಲಿಕಾಯಿ ದಿನ ತಿಂತಾ ಇರಬೇಕು. ವೈಶಾಲಿ ಮ್ಯಾಮ್ ಆಗಿರ್ಬೋದು ಅಥವಾ ಪ್ರತಿಯೊಬ್ಬರು ಪಿಗ್ಮೆಂಟೇಷನ್ ಯಾರ್ಯಾರು ವಾಸಿ ಮಾಡ್ಕೊಳ್ತಿದ್ದೀರೋ ದಯವಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ನಲ್ಲಿಕಾಯಿ ತಿನ್ನಿ, ಬ್ಲಡ್ ಪ್ಯೂರಿಫೈ ಆಗಬೇಕು. ಖಾಲಿ ಹೊಟ್ಟೆಯಲ್ಲಿ ಒಂದು ನಲ್ಲಿಕಾಯಿ ಡೈಲಿ 2 ತಿಂದರೆ ಸಂತೋಷ, ಆಯಿತಾ? ಈ ಆಯುರ್ವೇದಿಕ್ ರೆಮಿಡೀಸ್ ಎಲ್ಲ ಸ್ವಲ್ಪ ಹೀಟು, ಲಾವಂಚದ ನೀರು ಕುಡಿತಾ ಬನ್ನಿ, ಈಗಾಗಲೇ ಹೇಳಿದ್ದೀನಿ ನಾನು. live result ಏನು ಗೊತ್ತಾ? ಹೇಮಾ ನಾಗರಾಜ್ದು 9 ತಿಂಗಳು ವೀಡಿಯೋ ನೋಡಿ, ಈಗಿನ ವೀಡಿಯೋ ನೋಡಿ ಅಷ್ಟೇ. ನನ್ನ ಮುಖ ಎಲ್ಲಿಂದ ಎಲ್ಲಿಗೆ, ಮುಖನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ವಾಶ್ ಮಾಡ್ಕೊಳ್ಳಿ. ನಾನು ಆಯಿಲ್ ಮಸಾಜ್ ಮಾಡಿದ್ದೀನಿ, ನಾನು ವಾಶ್ ಮಾಡಲ್ಲ, ನೀಟಾಗಿ ವೈಟ್ ಮಾಡ್ಕೊಳ್ಳಿ. ಬಿಸಿಲಲ್ಲಿ ಹೋಗಬೇಡಿ. ಈಗ ಒಂದು ಅರ್ಧ ಗಂಟೆ ಬಿಟ್ಟು ಮುಲತಿ ಸಿರಮ್ ಯೂಸ್ ಮಾಡಿ. ನೀವು ವರ್ಕಿಂಗ್ ಲೇಡೀಸ್ ಆದರೆ ಬಂದ ಮೇಲೆ ಮಾಡ್ಕೊಳ್ಳಿ ರೆಮಿಡಿ, ಓಕೆ? ಅಥವಾ ಸ್ನಾನಕ್ಕೆ ಹೋಗೋಕೆ ಮುಂಚೆ ಮಾಡಿ, ಬಟ್ ಅಂದರೂ ನೀವು ಬಿಸಿಲಲ್ಲೆಲ್ಲ ಓಡಾಡ್ತಿರಲ್ಲ, ಬಂದ ಮೇಲೆ ಮಾಡ್ಕೊಳ್ಳಿ ಬಿಫೋರ್ 8 o'clock.
ಮೋಸ್ಟ್ ಪವರ್ಫುಲ್, ಮೋಸ್ಟ್ ಪವರ್ಫುಲ್ ಎಣ್ಣೆ ಅದು. ಅದಕ್ಕೆ ನಾನು ಜಾಸ್ತಿ ರೆಕಮೆಂಡ್ ಮಾಡಲ್ಲ ಅದನ್ನು. ಅದು ರೆಕಮೆಂಡ್ ಮಾಡಿದ್ರೆ ವಾಸಿ ಆಗೇ ಆಗುತ್ತೆ, ಬಟ್ ಕೆಲವು 100ಕ್ಕೆ ಒಬ್ರಿಗೋ ಇಬ್ರಿಗೋ ಆಗಲ್ಲ, ಅದನ್ನು ಹೇಳ್ಬಿಡ್ತೀನಿ ನಾನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸು ಕ್ಯೂರಿಯಸ್ ಇದ್ದರೆ please feel free to message me ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್. ಕಂಟೆಂಟ್ ಇಷ್ಟ ಆದರೆ ಹೈಪ್. ನೀವು ಇಷ್ಟು ಮಾಡೋದ್ರಿಂದ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ ಒಂದೇ 1 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಹೋಗ್ಬರಲ್ಲ.